ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಈಗ ನಾನು ಹೇಳಕ್ ಬಂದಿರತಕ್ಕಂಥ ವಿಷಯ ಏನಂತ ಈಗಾಗಲೇ ಗೊತ್ತಾಗಿರ್ತೈತಿ ತಮ್ಮಲನ್ನು ನೋಡಿ. ಏನಪ್ಪಾ ಅಂತಂದ್ರೆ, ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ಈ ಸರ್ಕಾರ ಮತ್ತು ಕಾರ್ಖಾನೆಗಳ ಮಾಲೀಕರು ಬೆಲೆಯನ್ನು ನಿಗದಿ ಮಾಡಬೇಕಾಗಿತ್ತು. ನೋಡಿ, ನಮ್ಮ ಪರಿಸ್ಥಿತಿ ಏನಂತಂದ್ರೆ, ಅದೇ ಕಾರ್ಖಾನೆ ಮಾಲೀಕರು ತಾವು ಪ್ರಾಡಕ್ಟ್ ತಮ್ಮ ಒಂದು ಪ್ರಾಡಕ್ಟ್ ಪ್ರಾಡಕ್ಟ್ಗಳನ್ನು ತಾವು ತಮ್ಮ ಮನಸ್ಸಿಗೆ ಎಷ್ಟು ಅನ್ಸುತ್ತೆ ಅಷ್ಟ ತಮ್ಮ ತಮ್ಮ ಪ್ರಾಡಕ್ಟ್ಗಳನ್ನು ಬೆಲೆ ನಿಗದಿ ಮಾಡ್ತಾರೆ. ಆದ್ರೆ ನಾವು ವರ್ಷ ಇಡೀ ಹದಿಮೂರು ಅಥವಾ ಹದಿನಾಲ್ಕು ತಿಂಗಳು ಅಥವಾ ಹದಿನಾರು ತಿಂಗಳು ಬೆಳೆಸಿರ್ತಕ್ಕಂಥ ಒಂದು ಬೆಳೆಗೆ ನಾವ ಒಂದು ಬೆಲೆಯನ್ನು ನಿಗದಿ ಮಾಡೋಕೆ ಆಗೋದಿಲ್ಲ ಅಂತಂದ್ರೆ ಇದೊಂದು ದುಸ್ಥಿತಿ ಅಂತೇಳಿ ಅನ್ಬೋದು. ಯಾಕಂತಂದ್ರೆ ಯಾವುದೇ ಒಂದು ಅಂಗಡಿ ಅಂಗಡಿಗಳಿಗೆ ಹೋಗ್ರಿ, ಯಾವುದೇ ಒಂದು ದೊಡ್ಡ ದೊಡ್ಡ ಮಾಲ್ಗಳಿಗೆ ಹೋಗ್ರಿ, ಅಲ್ಲಿರ್ತಕ್ಕಂಥ ಪ್ರತಿಯೊಂದು ವಸ್ತುಗಳು ಆ ಅಂಗಡಿ ಮಾಲೀಕ ಅದರ ಬೆಲೆಯನ್ನು ನಿಗದಿ ಮಾಡ್ತಾನೆ. ಆದ್ರೆ ನಾವು ಬೆಳೆದಿರ್ತಕ್ಕಂಥ ಬೆಲೆಗೆ ಯಾವುದೇ ರೀತಿ ನಾವು ಆ ಒಂದು ಬೆಲೆಯನ್ನು ನಿಗದಿ ಮಾಡೋಕೆ ಆಗ್ತಾ ಇಲ್ಲ ಅನ್ನೋದ ಒಂದು ಒಂದು ಸ್ಥಿತಿ. ಸಾಮಾನ್ಯವಾಗಿ ನಾವು ಒಂದು ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ಕೊಡುವಂತ ಕೇಳತ್ತೀವಿ. ಆದ್ರೆ ಇದಕ್ಕೆ ಯಾವುದೇ ಒಂದು ಹಿಂದಿನ ಸರ್ಕಾರ ಆಗಿರ್ಬೋದು, ಇವಾಗಿರ್ತಕ್ಕಂಥ ಸರ್ಕಾರ ಆಗಿರ್ಬೋದು, ಈಗ ನಾವು ಈಗ ಈಗಿರ್ತಕ್ಕಂಥ ಸರ್ಕಾರದ ವಿಷಯ ಮಾತಾಡೋದಂದ್ರೆ, ಯಾವುದೇ ಒಂದು ಸ ಈಗಿರ್ತಕ್ಕಂಥ ಸರ್ಕಾರದ ಸಚಿವರಾಗಲಿ, ಸಿ ಎಮ್ ಅವರಾಗಲಿ ಆ ಒಂದು ಕಬ್ಬಿನ ಬೆಲೆಯನ್ನು ನಿಗದಿ ಮಾಡ್ತೀನಿ ಅಂತೇಳಿ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ಅದ್ರ ಜೊತೆಗೆ ಯಾವೊಬ್ಬ ಕಾರ್ಖಾನೆಗಳ ಮಾಲೀಕ ಕೂಡ ನಾವು ಬೆಳೆದಿರ್ತಕ್ಕಂಥ ಬೆಳೆ ಕಬ್ಬಿಗೆ ಬೆಲೆಯನ್ನು ನಿಗದಿ ಮಾಡಕ್ಕೆ ಮುಂದೆ ಬರ್ತಾ ಇಲ್ಲ. ಯಾಕಂತಂದ್ರೆ ಅಲ್ಲಿ ಕಬ್ಬಿನ ಬೆಲೆಯನ್ನ ನಿಗದಿ ಮಾಡ್ತಕ್ಕಂಥ ಪ್ರತಿಯೊಬ್ಬ ಕಾರ್ಖಾನೆ ಮಾಲೀಕರು ತಮ್ಮ ಸಾಕಷ್ಟು ಫ್ಯಾಕ್ಟ್ರಿಗಳದಾವ, ಕಾರ್ಖಾನೆಗಳದಾವ. ನಮ್ಮ ಒಂದು ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಜಿಲ್ಲೆ ಒಳಗೆ ನೋಡಿದ್ರೆ ಐವತ್ತಕ್ಕಿಂತ ಹೆಚ್ಚಿಗೆ ಇರ್ತಕ್ಕಂಥ ಕಾರ್ಖಾನೆಗಳು ನಮ್ಮ ಒಂದು ಮೂರೇ ಮೂರು ಜಿಲ್ಲೆ ಒಳಗದಾವು. ಇದ್ರ ಅದ್ರೊಳಗೆ ಬಹುಪಾಲ ಎಮ್ ಎಲ್ ಎಗಳು, ಎಂ ಪಿಗಳು ಮತ್ತು ಹಿಂದೆ ಸೋತಿರ್ತಕ್ಕಂಥ ಎಮ್ ಎಲ್ ಎ, ಎಂ ಪಿಗಳ ಕಾರ್ಖಾನೆಗಳೇ ಹೆಚ್ಚಿಗೆ ಇರ್ತಕ್ಕಂಥವು. ಹೀಗಾಗಿ ಆ ಒಂದು ಬೆಲೆಯನ್ನು ನಿಗದಿ ಮಾಡೋಕೆ ಅವರು ಹಿಂದೆ ಮುಂದೆ ನೋಡಕತ್ತಾರು. ಅದಕ್ಕಾಗಿನೇ ಈಗ ಮೊದಲನೇದಾಗಿ ಈ ಒಂದು ಕಿಚ್ಚ ಬೆಳಗಾವಿ ಜಿಲ್ಲೆ ಒಳಗೆ ಗುರ್ಲಾಪುರ ಕ್ರಾಸ್ ಒಳಗೆ ಆರಂಭವಾಗಿರ್ತಕ್ಕಂಥ ಈ ಒಂದು ಹೋರಾಟ ಇಡೀ ಕರ್ನಾಟಕ ತುಂಬ ಹಬ್ಬಿರ್ತಕ್ಕಂಥದ್ದು. ಎಲ್ಲ ಕಡೆ ಈ ಮುಧೋಳ, ಜಮಖಂಡಿ, ಅದೇ ರೀತಿ ವಿಜಯಪುರ, ಬೆಳಗಾವಿ, ಬಾಗಲಕೋಟೆ ಎಲ್ಲ ಕಡೆ ಕೂಡ ಈ ಒಂದು ಹೋರಾಟ ನಿರಂತರವಾಗಿ ಆಯ್ತಂದ್ರ ಸರ್ಕಾರಕ್ಕೂ ಕೂಡ ಒಂದು ರೀತಿ ಬಿಸಿ ಮುಟ್ಟಿಸಿದಂಗೆ ಆಕತಿ. ಅದೇ ರೀತಿ ಕಾರ್ಖಾನೆಗಳ ಮಾಲೀಕರಿಗೂ ಕೂಡ ಬಿಸಿ ಮುಟ್ಟಿಸಿದಂಗೆ ಆಕತಿ. ಇನ್ನೊಂದು ಹೇಳ್ಬೇಕಂತಂದ್ರೆ, ಇದು ಸರಿಯೋ ತಪ್ಪೋ ಗೊತ್ತಿಲ್ಲ, ನಾವೆಲ್ಲ ಹೇಳ್ಬೋದು.
ರೈತರು ಕಬ್ಬನ್ನ ಅರ್ಧಕ್ಕರ್ಧ ಬೆಳೆಯೋದನ್ನ ಕಡಿಮೆ ಮಾಡಿದೀವಿ ಅಂತಂದ್ರ ಆ ಕಾರ್ಖಾನೆ ಮಾಲೀಕರು ಮುಂದಿನ ವರ್ಷ ತಾವಾಗೆ ನಮ್ಮ ಹೊಲಗಳಿಗೆ ಬರ್ತಾರಂತ ಹೇಳ್ಬೋದು. ಆದ್ರ ಎಲ್ಲರಲ್ಲಿಯೂ ಕೂಡ ಒಂದೇ ರೀತಿಯಾಗಿರ್ತಕ್ಕಂಥ ಆರ್ಥಿಕ ಪರಿಸ್ಥಿತಿ ಇರುವುದಿಲ್ಲ. ಆ ಕಾರಣಕ್ಕಾಗಿ ನಮ್ಮ ನಮ್ಮ ಜಮೀನಿನಲ್ಲಿ ಬೆಳೆಯನ್ನ ಬೆಳೆಯದೆ ಸುಮ್ಮನೆ ಇರೋದಕ್ಕೆ ಕೂಡ ಆಗೋದಿಲ್ಲ. ಬೇರೆ ಬೇರೆ ಬೆಳಿಬಹುದು. ಆದ್ರ ನಮ್ಮ ಭಾಗದ ಜನ ನಾವು ರೈತರು ಹೆಂಗಾಗ್ಬಿಟ್ಟಿವತ್ತಂದ್ರ ಕಬ್ಬು ಒಂದನ್ನು ಬೆಳೆದ್ರೆ ಆರಾಮಾಗಿ ಸಲೀಸಾಗಿ ಒಂದು ಹದಿನಾರು ಅಥವಾ ಹದಿನಾಲ್ಕು ತಿಂಗಳೊಳಗೆ ಕಬ್ಬು ಕಳಿಸ್ಬೋದು, ಹಣ ಒಮ್ಮೆಲೆ ಬರ್ತೈತಿ ಅಂತೇಳಿ ವಿಚಾರಧಾರೆಗಳು ಇರ್ತಾವು. ಯಾಕಂದ್ರೆ ಬೇರೆ ಬೇರೆ ಬೆಳೆಯನ್ನ ಬೆಳೆದ್ರ ನಾಲ್ಕು ತಿಂಗಳು ಅಥವಾ ಮೂರುವರೆ ತಿಂಗಳದೊಳಗೆ ಬೇರೆ ಬೆಳೆಗಳಿಂದ ಅದಕ್ಕಿಂತ ಹೆಚ್ಚಿಗೆ ಲಾಭವನ್ನ ಪಡಿಬಹುದು. ಆದ್ರ ಕಬ್ಬಿಗಿಂತ ಹೆಚ್ಚಿಗೆ ಲಾಭವನ್ನ ಬೇರೆ ಬೇರೆ ಬೆಳೆಗಳಿಂದ ಪಡ್ಕೋಬಹುದು ನಾವು. ಆದ್ರೆ ನಾವೇನ್ ಮಾಡತ್ತೀವಿ, ಆ ಕಬ್ಬಿಗೆ ಒಂದು ವಾಣಿಜ್ಯ ಬೆಳೆ ಅಂತೇಳಿ ಅದಕ್ಕೆ ಅವಲಂಬನೆ ಆಗ್ಬಿಟ್ಟಿವಿ. ಆ ಕಾರಣಕ್ಕಾಗಿ ಫ್ಯಾಕ್ಟ್ರಿಗಳ ಮಾಲೀಕರು ಮತ್ತು ಸರ್ಕಾರ ಈ ರೀತಿ ಮಾಡತೈತಿ ಅನ್ನೋದು ಒಂದು ಅಭಿಪ್ರಾಯ. ಮುಂದಿನ ವರ್ಷ ಕಬ್ಬನ್ನು ಕಡಿಮೆ ಬೆಳೆದ್ವು ಅಂದ್ರ ಫ್ಯಾಕ್ಟ್ರಿಗಳ ಮಾಲೀಕರಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಪ್ರತಿಯೊಬ್ಬ ರೈತನ ಮನೆಗೆ ಬರಲಿಲ್ಲ ಅಂದ್ರ ಹೇಳಿದ್ದು ಕೊಡ್ತೇವೆ. ಯಾಕಂತಂದ್ರ ಇಲ್ಲಿ ರೈತನಕ್ಕಿಂತ ಹತ್ತು ಪಟ್ಟು ಹೆಚ್ಚಿಗೆ ಲಾಭ ಇರ್ತಕ್ಕಂಥದ್ದು ಸರ್ಕಾರಕ್ಕೆ ವಾಪಸ್ ಆ ಕಾರ್ಖಾನೆಗಳ ಮಾಲೀಕರಿಗೆ. ರೈತಗ ಮೂರ್ ಸಾವಿರದ ಐದುನೂರು ಸಿಕ್ಕರ ಕಾರ್ಖಾನೆಗಳ ಮಾಲೀಕರಿಗೆ ಹತ್ತರಿಂದ ಹದಿನಾಲ್ಕು ಸಾವಿರ ಸಿಗ್ತೈತಿ. ಅದೇ ರೀತಿಯಾಗಿ ಒಂದು ಟನ್ನಿಗೆ ಎಷ್ಟು ಸಿಗ್ತೈತಿ ಅಂತಕ್ಕಂಥದನ್ನ ಇಲ್ಲಿ ಒಂದು ಇಮೇಜ್ ಹಾಕ್ತಾನು, ಅದ್ರೊಳಗ ನೋಡ್ರಿ, ನಿಮ್ಗೆ ಗೊತ್ತಾಕತಿ ಕಬ್ಬಿನಿಂದ ಏನೇನ ಉತ್ಪನ್ನವನ್ನು ತೆಗಿಬೋದು. ಮೊಲಾಸಸ್, ಎಥನಾಲ್, ಸಕ್ಕರೆ, ವಿದ್ಯುತ್, ಇನ್ನು ಹಲವು ಇನ್ನು ಎರಡು ಮೂರು ಥರ ಇರ್ತಕ್ಕಂಥ ಉತ್ಪನ್ನಗಳನ್ನ ಪ್ರತಿಯೊಬ್ಬ ಕಾರ್ಖಾನೆಯ ಮಾಲೀಕರು ತೆಗಿತಾರ. ಆದ್ರೆ ನಾವು ಒಂದೇ ಒಂದು ವಿಚಾರಧಾರೆಯನ್ನ ಹಂಚ್ಕೋಬೇಕಂತಂದ್ರ ಒಂದು ಟನ್ನಿಗೆ ಸರಾಸರಿ ಒಳಗ ನೂರ ಇಪ್ಪತ್ತರಿಂದ ನೂರೈವತ್ತು ಕೆ ಜಿ ಸಕ್ಕರೆ ಉತ್ಪಾದನೆ ಆದ್ರ
ನಲವತ್ತೈದು ರೂಪಾಯಿ ಕೆ ಜಿ ಸಕ್ಕರೆ ಹಿಡ್ಕೊಂಡ್ರೆ ನೂರ ಇಪ್ಪತ್ತು ಕೆ ಜಿ ಸಕ್ಕರೆಗೆ ಐದು ಸಾವಿರದ ನಾಲ್ಕುನೂರು ರೂಪಾಯಿ ಆಯಿತು. ಅದೇ ರೀತಿಯಾಗಿ ಇನ್ನು ಉಳ್ಕಿದ ಉತ್ಪನ್ನಗಳು ಭಾಳಷ್ಟು ಅದಾವು. ಅವುಗಳನ್ನು ಲೆಕ್ಕಾಚಾರ ಹಾಕಿದ್ರೆ ಸರಿಸುಮಾರು ಹದಿನಾಲ್ಕು ಸಾವಿರ ಮೇಲ್ಪಟ್ಟ ಸಕ್ಕರೆಯ ಮಾಲೀಕರಿಗೆ ಪ್ರಾಫಿಟ್ ಆಕತಿ.
ಇದ್ರೊಳಗ ರೈತರು ಮತ್ತು ಕಾರ್ಖಾನೆ ಮಾಲೀಕರಿಗಿಂತ ಹೆಚ್ಚಿಗೆ ಲಾಭ ಇರ್ತಕ್ಕಂಥದ್ದು ಸರ್ಕಾರಕ್ಕೆ ಅನ್ನೋದು ಮಾತ್ರ ಗ್ಯಾರಂಟಿ. ಇಲ್ಲಿ ಕಾರ್ಖಾನೆ ಮಾಲೀಕರು ಮುಂದೆ ಬರ್ತಾ ಇಲ್ಲ, ಸರ್ಕಾರನೂ ಮುಂದೆ ಬರ್ತಾ ಇಲ್ಲ. ಈ ಸರ್ಕಾರಕ್ಕೆ ಕಾರ್ಖಾನೆ ಮಾಲೀಕರಿಗೆ ಧಿಕ್ಕಾರವನ್ನು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತನು. ಈ ಒಂದು ವಿಡಿಯೋದ ಬಗ್ಗೆ ನಿಮಗಿರ್ತಕ್ಕಂಥ ಒಂದು ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿರಿ. ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿರಿ. ಧನ್ಯವಾದಗಳು, ನಮಸ್ಕಾರ.